ಓಹೋ, ನರಸತ್ತಿರಸ ನಾ ಮರ್ದ ನಮ್ ರೋಡಕ್ಕ ಯಾಕೋ ಬತ್ತಾನೆ ಓಣಿಯಕ್ಕ. ನಾನೇನೋ ಒಂಚೂರು ಇರಮಂತವೇನೋ ಕೇಳ್ಬೇಕಿತ್ತು ಅನ್ಕ ಬಂದ್ರ ಈತ ನೋಡಿದ್ರೆ ಹಿಂಗೆ ಬತ್ತವನಲ್ಲಪ್ಪ. ಯಾರ ಮನೆ ಹಾಳು ಮಾಡಕ್ ಹೊಂಟಾನ? ಗಂಟಲಲ್ಲಿ ಕಿಚ್ ಕಿಚ್ಚಿದೆಯೇ? ವಿಕ್ಸ್ ಮಾತ್ರೆ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ.
ಏ ಎಣ್ಣೆ, ನೀನು ಹೆಣ್ಣು ಅನ್ನೋದ ಮರ್ತ್ಕೋಬೇಡ. ನನ್ನ ಎಷ್ಟು ಅವಮಾನ ಮಾಡಿದಿ. ಒಂದ್ ವರ್ಷ 9 ತಿಂಗಳು 10 ತಿಂಗಳು ನನ್ನ ಅದ ಗುರ್ಸ್ಲಾಗ ಕೊಡಕ್ಕಿದ್ದಲ್ಲ, ನಿನ್ಗೂ ಒಂದ್ ಪಾಠ ತರ್ತೀನಿ ನೋಡ್ತಿರು. ನಾನು ನಾನು ನರಸಿಂಹ.
ಏ ಏನು ಮಾತಾಡ್ಕೊಂಡ್ ಮಾತಾಡ್ಕೊಂಡ್ ಮುಂದಕ್ಕೆ ಬರ್ತಿದಿ ಮಗನ, ಒದ್ದ ಬಿಡ್ತೀನಿ ನೋಡು. ಬದ್ದ ಮ್ಯಾಗ ಕಲ್ಸ್ಕೊಂಡ್ಬಿಡ್ಬೇಕ ಹಂಗ ಮುಚ್ಕೊಂಡ್ ಹೊತ್ತಾಗ ಹೋಗ್ಬಿಟ್ರೆ ಸರಿ. ಓ ಏನು ಮೆತ್ಕದಳ ಅಂದ್ಬಿಟ್ಟು ತಲೆ ಮ್ಯಾಗ ಬಂದ್ ಕುಂದ್ರತಿ ಕುಂದ್ರತಿ ಏನ್ಲ? ಹೋಗಜ, ಓ ಫಸ್ಟ್ ಗಡ್ಡ ಮೀಸೆ ಬೋಳ್ಸೋಗಜ. ಒಂದ್ ವರ್ಷ ತವಿಂದ ಹೆಂಗ್ ನಿಂತದ ಹಂಗ ನಿಂತದ, ಒಳೆ ಮುದಿ ಆತ ಕಣ್ಣಂಗ್ ಕಾಣ್ತಿದಿ. ನೀನ್ ಎಂಟ್ರ ಒಳೆ ಎಲ್ಲ ಒಳೆ ಬಿದ್ ಬಿದ್ ಸುತ್ಕೊಂಡು ಎಲ್ಲಿ ಇಟ್ಟೆತ್ಕೊಂಡು ಹೋಗಿ ಹುಡ್ಕೊಲ್ಲ ಬತ್ತಾನಿಲ್ಲ ನನ್ನ ಹತ್ರ ಹಾರಕಳಕ.
ಅಯ್ಯೋ ಇದ್ಯಾಕ ತಾಯಿ ಲಕ್ಷ್ಮಿ, ಇವನ್ ಬಂದ್ಬಿಟ್ಟವನೆ. ಯಾಕ ನೀನ್ ಯಾಕೆ ಇಲ್ಲಿಗ್ ಬಂದಿದ್ದೆ? ಏನಾಯ್ತು?
ಏ ಅಂಗನವಾಡಿ ಕೆಲಸ ಮಾಡೋಳು ನೀನು ಕಾಗ್ನ ಇರ್ಬೇಕು. ಓ ಏನು ನನ್ನ ರೊಕ್ಕ ಹಾಕ್ತಿ? ನನ್ನ ಹತ್ರ ರೊಕ್ಕ ಅವಾಗೆಲ್ಲ ಬರ್ತಿದ್ದೆ, ಬೇಷ ಬರ್ತಿದ್ದೆ, ಮರ್ತೋಯ್ತಾ? ಇವತ್ತೊಂಚೂರು ದೊಡ್ಡಲ್ಲ ಅವನಿ ಅನ್ಬಿಟ್ಟು ಕತ್ತಲ್ ಮೈತ್ಯಾ ಏ ಜಜು.
ನಾನು ಅಂಗನವಾಡಿಲಿ ನೀ ಎತ್ತ ಕೆಲಸ ಮಾಡ್ತಾನಿಲ್ಲ ನಿನ್ನಂಗ ಅವ್ರ ಮನೆ ತಲೆ ಹೊಡಿಯಕ್ಕ ಮಿಂಡ್ರು ಗುಟ್ಟ ಆಟ ಆಡಕ್ ಹೋಗಿಲ್ಲ ನಿನ್ನಂಗ ನಿನ್ ಹೆಂಡ್ರಂಗ. ಪಾಪ ನೀವು ನಿನ್ ಹೆಂಡ್ರು ಮಾಡಿದ ಪಾಪಕ್ಕ ಸಿಂಗಾರಮ್ಮ ಹೋಗಿ ಜೈಲ ಕಂಬಿ ಅನಿಸ್ತಾವಳೆ, ತಿಳ್ಕೊಂಬಿಡೋದ್ನ. ದರ್ದದವ ಎಲ್ಲಿ ಉಟ್ಬಿಟ್ಟವ ಏನು. ಇಂಥವ ನಮ್ಮ ಊರಕ್ಕೆ ಬಂದ್ ಸಾಯ್ತವ. ಯಪ್ಪ ಯಪ್ಪ ಯಪ್ಪ, ಈ ಕಟ್ಟಿಗೆ ಬತ್ಕೊಂಬರೋದು ಸಾಕು, ಅನ್ಭವಿಸೋದು ಸಾಕು, ತಲೆಯೆಲ್ಲ ನೋವು ಬಂದ್ಬಿಡ್ತವೆ. ಏಟಂತ ಹೊರದು ಯವ್ವ, ಒತ್ತು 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 ತಲೆಯೆಲ್ಲ ಸಖತ್ತು ನೋವು ಬಂದ್ಬಿಡ್ತದೆ. ಬುಂಡೆ ಅಂತೂ ಉರಿತಕ್ಕಪ್ಪ. ಓ ಏನ ಕಲ್ಪನಾ, ಕಟ್ಗೆ ಪಟ್ಗೆ ಜೋರಾಗಿ ಹೊರ್ತಿದಿ, ಎಲ್ಲ ಮಾಡ್ತಿದಿ, ಬಾಳ ಒಳ್ಳೆ ಬುದ್ಧಿ ಬರ್ಕದೆ ಈಗ ನಿನ್ಗ. ಕಲಿ ಕಲಿ, ಎಲ್ಲ ಕೆಲ್ಸನ ಕಲ್ತ್ಕೋಬೇಕು ಕಣಮ್ಮಿ, ಕಲಿಬೇಕು. ನಮಿಟ್ ನಾವೇ ಬಯಸ್ಬೇಕು ಅಕ್ಕ. ಯಾರಿದ್ರೇನು ಯಾರಿಲ್ಲ ಅಂದ್ರೇನು, ಎಲ್ಲ ನಮ್ ಜೀವನ ನಾವ್ ನಡ್ಸಕ್ಕಿಲ್ಲೇನ? ಹೊಟ್ಟೆಗೆ ಇಟ್ಬೇಕಂದ್ರ ದುಡಿಲೇಬೇಕು, ಕಟ್ಗೆ ತರ್ಲೇಬೇಕು, ಬೇಯಿಸ್ಲೇಬೇಕು. ಅಡ್ಗೆ ಮಾಡ್ದಂಗ ಹಂಗೆ ಇರುಕದ್ದೇನ? ಅಲ್ಲ ಎಲ್ಲಾರು ಅದರ ಅಂದ್ಬಿಟ್ಟು ಇಟ್ಟು ಬೇಯಿಸ್ಬಿಟ್ಟು ಬೇಯಿಸ್ಬಿಟ್ಟು ನೀನ್ ಮುಂದಕ್ಕೆ ತಂದ್ಕೊಡಕ ನೀನೇನು ಮಹಾರಾಣಿಯ, ಇಲ್ಲ ಅಂದ್ರ CM, ಇಲ್ಲ ಅಂದ್ರ ಪ್ರಧಾನ ಮಂತ್ರಿಯ? ಏನ್ ನೀನು? ಪ್ರಧಾನ ಮಂತ್ರಿ PA ಹೆಂಗ ಹೇಳವ? ಬಿಡಪ್ಪ, ರೊಕ್ಕ ಜಗ್ಗಿ ದುಡಿತಾರ, ಮುಂದಕ್ಕ ಬತ್ತವ ಅನ್ನಕ ಎಂತದು ಇಲ್ಲ. ತಿನ್ಬೇಕು, ಉಣ್ಬೇಕು, ದುಡಿಬೇಕು, ಅಷ್ಟೇ ಜೀವನ.
ಆಹಾ, ಈ ಲಕ್ಷ್ಮಿ ಮನೆ ಸಂಸಾರ ಹೊಡಿಯಕ್ಕ ಈಕಿನ ಬೆದರದಳ, ಈಕಿನ ಅದಳ, ಈಕಿನೇ ಮುಂದಿಟ್ಕೊಂಡು ಮಾಡ್ಬೇಕು. ಮಾಡ್ತೀನಿ ಮಾಡ್ತೀನಿ, ಈಟ್ರಾಗ ಮಾಡ್ತೀನಿ, ಕಂಡಿಡ್ದ ಹಿಡಿತೀನಿ. ಇವ್ರ ಮನೆಲ್ಲನೂ ಮುಚ್ಚಾಕೆ ಹಾಕ್ತೀನಿ. ಕಂಡಿಡಿಯೋದಂದ್ರೆ ನಾನ್ ಕಂಡಿಡಿಯಲ್ಲ, ನಾನೆಲ್ಲಾರ್ನು ಮುಚ್ಚುತ್ತೀನಿ ಮುಚ್ಚುತ್ತೀನಿ, ಇವ್ರ ಸಂಸಾರ ಹೊಡಿತೀನಿ ಹೊಡಿತೀನಿ.
ಅಲ್ಲ ಕಣೆ ಚಚವ, ಈ ರಮ ಇಲ್ವೇನೆ? ನಾವ್ ಏಟೊಂದ್ ಜಗಳ ಮಾಡ್ತಾವಿ, ಇಷ್ಟೊತ್ ಕಾಲ ಹೊರಕ್ ಬರ್ಬೇಕಿತ್ತು ಈ ರಮ. ಇಲ್ಲಾಂದ್ರೆ ಅವಳು ಈ ಪಕ್ಕ ಎಲ್ಲಾರು ಇಲ್ಲಿ ಬರ್ತಿದ್ರು, ಬಂದಿಲ್ವೇ ಇಲ್ಲಿ ಮನೆ ತಕ?
ನೀನ್ ಒಳ ಕಣಕ ಅವಳು ಕೂಲಿಯಕ್ ಹೋಗ್ಬಿಟ್ಟು ಇಲ್ಲಿ ಬಿಡ್ತಾ ಇರ್ತಾಳೇನ. ನಾನು ಹುಡುಗರು ಕರ್ಕೊ ಹೋಮ ಅನ್ಕಂದು ಹಿಂಗೆ ಬರ್ತಾ ಇದ್ದೆ. ಶಾಂತಿ ಮಗನ್ ಕರ್ಕೊ ಹೋಗ್ಬೇಕು, ಇದು ಶಾಂತಿ ಅಂತ ನೋಡಿ ನಿನ್ ಮಗಳ ಹೆಸ್ರು ಬತ್ತ ಬಾಯಕ್ಕ. ನೇಹುನ್ ಮಗನ್ ಕರ್ಕೊ ಹೋಮ, ಅವಳಂತೂ ಬರೋಕಿಲ್ಲ, ಮಗನಾರ ಕರ್ಕೊ ಹೋಮ ಅನ್ಕಂದ್ ಹೇಳಿ ಹೋಯ್ತಾ ಇದ್ದೆ ಅವ್ರ ತಕ. ಹಂಗೆ ನೀ ಕಂಡಲ್ಲ ಇವ್ನ ಅಲ್ಲಿ ಬೀರ ಏನೋ ಅಲ್ಕಿರಿತಾನೆ, ಏನ್ಲಾ ಯಾರ ಮನೆ ಹಾಳ್ ಮಾಡ್ಬೇಕಂತ ಕತ್ತಿದ್ಯಲ್ಲ?
ಏ ಅಂಗನವಾಡಿ ಕಾರ್ಯಕರ್ತೆ, ನನ್ನನ್ನ ನನ್ನನ್ನ ಮರ್ಕೊಂಡು ನನ್ನನ್ನೇ ಮರ್ಕೊಬಿಟ್ಟ ನೀನು. ಅವಾಗೆಲ್ಲ ನರಸಿಂಹಣ್ಣ ನರಸಿಂಹಣ್ಣ ನರಸಿಂಹಣ್ಣ, ನಂಗ್ ರೊಕ್ಕ ಬೇಕು ರೊಕ್ಕ ಬೇಕು ರೊಕ್ಕ ಅಂತ ಓದಿದೆ. ಇವಾಗ ಏ ರೊಕ್ಕ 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 ಯಾಕ ಬೇಕಲ್ಲ ರೊಕ್ಕ ಅನ್ನತ್ರ ಆಗಿದ್ಯಲ್ಲ. ಆಲಿ ಆಲಿ ನಿಂದ ಸೈ.
ಸರಿ ಕಣೆ ತಾಯಿ, ಜಗಳ ಮಾಡ್ತಾನಲ್ಲ ಮಾಡು.
ನಮಗ್ ಮಾಡಕ್ಕೆ ಬೇಕಾದಷ್ಟು ಕ್ಯಾಮೆ ಅದಾವ. ನಾನೇನೋ ಅವಳ ಹತ್ರ ಏನೋ ಮಾತಾಡ್ಬೇಕಿತ್ತು, ಅದಕ್ಕ ಬಂದೆ. ಈ ವಯ್ಯ ಬೇರೆ ತಂಗ್ ತಗ್ಲಾಕಂಡತ್ತು ದರದನು ಎಲ್ ಬತ್ತವ ಏನೋ. ಗಡ್ಡ ನನ್ ಮಗ ಗಡ್ಡ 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 ನೋಡು ಗಡ್ಡವ ಹೆಂಗದ ದರದ್ರದಾನೆ.
ನಾನು ನಿಮ್ ಮನೆಯವ್ರನ್ನ ಬಿಡಲ್ಲ ಬಿಡಲ್ಲ, ನಿಮ್ ಮನೆಯವ್ರಿಗೆಲ್ಲ ಒಂದ್ ಗತಿ ಕಾಣಿಸ್ತೀನಿ ತಿಳ್ಕೊಂಬಿಡು. ಈ ನರಸಿಂಹ.
ನಾಯಿ ಬೊಗಳದ್ ಬಿಟ್ಟಿನ ಏನ್ ಮಾಡಕೈತೆ ಬೊಗ್ಳಕ್ಕ? ಆಗ್ಲೆಲ್ಲ ಬೊಗಳದ್ ಬಿಟ್ಟಿನ ಏನ್ ಬರುತ್ತೆ ಹೇಳು? ವ್ಯಾ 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 ಅಂತ ಬೊಗಳ್ತಾನೆ ನಿಂತ್ಕ.
ಏಯ್ ಏಯ್, ಅವತ್ತು ದುಡ್ಡು ಬೇರ್ಬೇಕಾದ್ರೆ ನಾನ್ ಬೇಕಿತ್ತು, ಇವತ್ತು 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 ನನ್ನ ಹತ್ರ ದುಡ್ಡಿಲ್ಲ ಅನ್ಬಿಟ್ಟು ತುರಂಕರದಿಂದ ಹೋಯ್ತೀರಿ. ಸಂಪಾದನೆ ಮಾಡ್ತೀನಿ ನರಸಿಂಹ, ಸಂಪಾದನೆ ಮಾಡ್ತೀನಿ, ರೊಕ್ಕ ರೊಕ್ಕ ಸಂಪಾದನೆ ಮಾಡ್ತೀನಿ.
ಮಾಡ್ಕ ಮಾಡ್ಕ ಮಾಡ್ಕೊಂಡು ಒಂದು ಕುಯ್ಯಾಗ ಇದ್ ಮಾಡ್ಕೊಂಡು ರೂಮ್ ಮಾಡ್ಕೊಂಡು ಇಟ್ಕ. ನೀನ್ ಯಾರ್ ಬೇಡ ಅಂದ್ರು ಅದನ್ ಬಿಟ್ಟು ನಾನು ಅಗ್ಗೆಲ್ಲ ಮಾತಾಡ್ಸಕ್ ಹೋಗ್ಬೇಡ. ನನ್ ಗಂಡ ಏನಾರ ನೋಡೋಣ ಅಂದ್ರೆ ಅವ್ನಿಗೂ ನಿನ್ಗೂ ಏನ್ ಸಂಬಂಧ ಅಂತ ಕಟ್ತಾರ. ರೋಡಾಗ ಮಾತ್ ಕಿತ್ತಾಡ್ಸಿ ಅಂದ್ರೆ ನೋಡು ಕಾಲ್ ಮಾರ್ ತಕೊಂಡ್ಬಿಡ್ತೀನಿ ಬೋಟಿ ಮಗನ. ನಮ್ಮ ಅತ್ತೆ ಯಾಕೋ ಮಾತಾಡಿಸ್ಲೇ ಇಲ್ಲ. ನಮ್ಮ ಅತ್ತೆಗೆ ಯಾವಾಗ ನಮ್ಮ ಯಾಕೆ ಕೋಪ ಹೋಯ್ತದೋ, ನಮ್ ಯಾವಾಗ ಯಾವಾಗ ಪ್ರೀತಿ ಬರುತ್ತೋ ನಂಗಂತೂ ಅರ್ಥ ಆಗೋದು. ನಮ್ ಜೀವನ ನಾವ್ ನೋಡ್ಕೊಂಡು ಹೋಯ್ತೀವಿ, ನಾವೇನ್ ಅವ್ರ ಹತ್ರ ಏನ್ ಒಂದ್ ರೂಪಾಯಿ ಕೇಳಕ್ಕಿಲ್ಲ. ಆದ್ರೆ ಮಾಡಿರೋ ತಪ್ಪಾರ ಕ್ಷಮಿಸ್ಬೇಕು ತಾನೆ.
ಏನವ ನೀನು ರುದ್ರಿ ಮಗಳು ತಾನೆ, ಲಕ್ಷ್ಮೀ ಸೊಸೆ ತಾನೆ? ನಾನ್ ನಿನ್ ನೋಡಿದಕ್ಕವ ಅವಾಗೆಲ್ಲ ನೀನು ನನ್ನ ನೋಡಿರ್ಬೇಕಲ್ವಾ? ನಾನು ನೀನು ಮಾತಾಡಿದಲ್ವ?
ಏ ಮಾಡಕೇನ್ ಕೇಮಿಲ್ಲಯ್ಯ, ಹೋಗು. ನಿನ್ ಕತೆ ಏನದ ನೋಡೋಗ. ಅಲ್ಲಿ ಕಿರ್ಕ ಬಂದವನೆ. ನೀನ್ ಯಾರು ಅನ್ನೋದ್ ಗೊತ್ತೈತಿ, ಆ ಬಂಗಾರಮ್ಮನ ಹೆಂಡ್ತಿ ಗಂಡ ಅನ್ನೋದ್ ಗೊತ್ತೈತಿ. ಹೋಗು ಸುಮ್ಕ. ಬತ್ತಾನ ಅಲ್ಲಿ ಕಿರ್ಕ ಅಂದ್ ಇಲ್ಲಿ ನನ್ ಮುಂದಕ ಹೋಗಯ್ಯ. ಯಾಕೋ ಜೈರೋಹಿಣಿ ಬಂದ್ ಹಿಂಗ್ ಮಕ್ಕಂಡಿಯ? ಏನಾರ ಅನ್ನೆ ಮನೋಜ? ಯಾಕವ ಏನಾಯ್ತವ ನಿಂಗ? ಅಯ್ಯೋ ನಾನು ನೋಡ್ತಾನೆ ಇವ್ನು ಏನೇ ಯಾಕೋ ಈಗೀಗ ಸಪ್ಕಿರೋದು, ಯಾಕೋ ಒಂಥರ ಇರೋದಾಗಿದೆಯಲ್ವಾ? ಯಾಕವ ನಾನು ಏನಾರ ನನ್ ಮಗಂಗ್ ಮದುವೆ ಮಾಡ್ಕೊ ತಪ್ಪು ಮಾಡದ್ನೆ? ಅದ್ ಹಂಗಲ್ರಿ ಅತ್ತೆ, ಈಗಿನ ಕಾಲದಾಗ ಜುಟ್ಟಿದ್ದು ಮುಖ ಬೆಳ್ಳಗಿದ್ದು ಚೆನ್ನಾಗಿ ಪ್ಯಾಸನ್ ಆಗಿದ್ರೆ ಹೆಣ್ಮಕ್ಳು ನಮ್ ತರ ಮರ್ಯಾದಸ್ತ್ರ ತರ ಇದ್ರೆ ಹೆಣ್ಮಕ್ಳು ಅಲ್ವೇನ್ರಿ ಅತ್ತೆ? ಜುಟ್ಟಿಲ್ಲ ಅಂದ್ರೆ ಏನ್ರಿ ನಾನೇನ್ ಜೀವನ ಮಾಡಲ್ಲ ಅಂತ ಹೇಳ್ತೀನೇನ? ನಾನೇ ನಿನ್ನ ಇಲ್ಲಿ ಮದುವೆ ಮಾಡ್ಕೊಂಡು ತಪ್ಪು ಮಾಡ್ಬಿಟ್ಟು ಅನಿಸ್ತಾ ಅದಕ್ಕವ. ನನಗೆ ಹೊಟ್ಟೆ ಉರಿತೆ, ಯಾಕಾರ ಅಂತ ಬುದ್ಧಿ ಕಲ್ತ್ನೋ ಇವನು ಅಲ್ಕಟ್ ನನ್ ಮಗ ಅಂತ ಹೇಳಿ. ಆದ್ರೆ ಏನವ ಮಾಡೋದು, ಮಗ ಅನ್ನೋದೊಂದ್ ಪ್ರೀತಿ ವಿಶ್ವಾಸ. ಅಯ್ಯೋ ಹಂಗೇನಿಲ್ರಿ ಅತ್ತೆ, ನೀವೇನ್ ನನ್ನ ಚೆನ್ನಾಗಿ ನೋಡ್ಕೊಂತಿದ್ದೀರಾ, ಆದ್ರೆ ಗಂಡನ ಪ್ರೀತಿನೂ ಬೇಕು ತಾನೆ. ಅವ್ರ ನನ್ ಮುಖ ನೋಡಿದ್ರೆ ಸಿಡಮುಡ ಸಿಡಮುಡ ಅಂತಾರ, ಮುಖ ಅಣ್ಕಸೋದು ಮುಖ ಹಂಚಿಕ್ಕದಂಗ್ ಮಾಡ್ತಾರೆ ಕಣತ್ತೆ. ನನ್ಗೂ ಬೇಜಾರಾಗುತ್ತೆ. ಅಮ್ಮನ್ ಮನ್ಯಾಗ ಒಂದೆರಡ್ ದಿನ ಹೋಗ್ ಬರ್ತೀನಿ. ಹಂಗೆ ಇವ್ರ ಅಮ್ಮನ್ ಮನ್ಯಾಗ ಅಮ್ಮ ಅಲ್ಲದಳಲ್ಲ, ಇದು ಬೆಂಕಿಲ ತಮ್ಮ, ಅಲ್ಲಿಗೆ ಹೋಗ್ ಬರ್ತೀನಿ ಒಂದೆರಡ್ ದಿನ. ಬೇಜಾರೆಲ್ಲ ಕಳ್ದಂಗ ಆಗುತ್ತೆ ಕಣತ್ತೆ.
ಓ ಏನೇ ಮಲ್ಲಿಕಮ್ಮ, ಏನೇ ಜೈರೋಹಿಣಿ, ಏನೋ ಅತ್ತೆ ಸೊಸೆಯರಿಬ್ರು ಏನೋ ಡೀಪ ಮಾತಾಡ್ತಿರಂಗಿದ್ದೀರಿ, ಏನ್ ಮಾತಾಡ್ತಿದ್ದೀರಿ?
ಅದೇನಿಲ್ಲ ಕಣ್ ಲಕ್ಷ್ಮಿ, ನನ್ ಮಗಂಗ ಈ ಹುಡುಗಿ ತಕ ಬಂದ್ ತಪ್ಪು ಮಾಡ್ಬಿಟ್ಟು ನನ್ನ ಮಟ್ಟ ಆಗ್ಬಿಟ್ಟದೆ. ನನ್ ಮಗ ಒಂದಿನ ಸೇರೋಲ್ನ ಮಾಡೋಲ್ನ ಮಾತಾಡೋಲ್ನ ಏನಿಲ್ಲ, ನನ್ಗೆ ಬೇಜಾರಾಗ್ಬಿಟ್ಟದೆ ಕಣೆ. ಏನ್ ಬಿಡೋಲ್ನ.
ನಿನ್ ಮಗನ್ ಬಗ್ಗೆ ಅದ್ನೇ ಮಾತಾಡೋ ಅನ್ಕ ಬಂದಿ. ನೆನ್ನೆಕಿತ ಏನ್ ಮಾಡ್ತಾವ್ ಗೊತ್ತೇನ ನಿನ್ ಮಗ? ನಾನು ಸಂಜೆ ಬರೋಕ ಬಿಡುವ ಯಾರಿಲ್ಲ ಮರ್ತ್ಕೊಬಿಟ್ಟಿ, ಅದಕ್ಕೆ ಇವತ್ತು ಬಿಡುವಾಯ್ತು, ಗ್ಯಾಪ್ ನನಕು ಬಂತು. ನಿಮ್ದ ಇವನು ಮನೋಜ ಏನ್ ಮಾಡ್ತಿದ್ದ ಗೊತ್ತೇ? ಹೋಗ್ಬಿಟ್ಟು ಅಲ್ಲಿ ಅವನ ಅದನಲ್ಲ ಯಾರು ಆ ಬುರುಡೆ ಸ್ವಾಮಿ, ಅವ್ನ್ ತಗೋಗ್ಬಿಟ್ಟು ಆ ಹುಡ್ಗಿನ ನನ್ ಬಿಟ್ಬಿಡ್ಬೇಕು, ಆ ತರದ್ ಏನಾರ ಇದ್ರೆ ಕೊಡು ಔಷಧಿಯ, ಹೆಂಗ ಮಾಡೋದು ಬಿಡೋದು ಅನ್ಕಂಡು ಇದ್ ಮಾಡ್ತಿದ್ದ. ಅವನೇನೇ ಕೊಟ್ರು ಕುಡಿಯಕ್ ಹೋಗ್ಬೇಡ್ರಿ ಹೇಳ್ತೀನಿ ಅವ ಇದು ಅತ್ತೆ ಸೊಸೆಯರಿಬ್ರು.
ಏನ ಆ ಬುಡೆ ಸ್ವಾಮಿ ತಗೋಗಿದ್ದೆ ಬಡ್ಡಿ ಮಗ ಬರ್ಲಿ ಇರು ತಟ್ಟಿ ತಕ. ಓ ಬೆಳಗ್ಗೆ ಹಂಗುವ ಇದು ನಿಮ್ಮೆನ್ ಸರ್ಬತ್ತ ಇವೆಣ್ಣ ಕುಡಿ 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 ಅಂತಿದ್ದಾನ, ಕುಡಿಯೋಲ್ಲ ಅನ್ಬಿಟ್ಟು ಕೆಳಕ್ ಚೆಲ್ಬಿಡ್ತು. ಅದಕ್ಕೆ ಹೋಗ್ ಉರ್ಕಂದ್ ಹೋಗವನೆ. ಬರ್ಲಿ ಬರ್ಲಿ ಬಡ್ಡಿ ಮಗ, ಇನ್ನ ಎಲ್ಲೆಲ್ಲಿ ಹೋಗಿ ಏನೇನ್ ತಕಬತ್ತಾರ ಮಾಡ್ಲಿ, ಒಂಚೂರು ಗ್ರಾಚಾರ ಬಿಡಿಸ್ತೀನಿ ಬಡ್ಡಿ ಮಗಂಗ್ ಇವತ್ತ ಐತಿ ಬರ್ಲಿ ಅಟ್ಟಿ ಅಕ್ಕ.
ಅವ್ರು ಮಾಡೋದ್ ಮಾಡ್ಲಿ, ನಮ್ಗೇನು ಗೊತ್ತಿಲ್ಲ ಅನ್ನೋ ತರ ಸುಮ್ಕಿರ್ಬೇಕು. ನಾನ್ ಹೇಳ್ತಿರೋದೇನು, ಏನೇ ಕೊಟ್ರು ಏನೇ ಬಿಟ್ರು ಕುಡಿಬೇಡ ತಿನ್ಬೇಡ ಅಂತ ಹೇಳ್ತಿರೋದು. ಅವನು ಬುಡ ಸ್ವಾಮಿ ತಕ ಹೋಗಿದ್ದ, ನಾನೇ ಕಣ್ಣಾರ ನೋಡೀನಿ. ಅಳ್ಕಿ ಉಡಮ್ಮನುವೆ ಬಂದ್ ಹೇಳಿಲ್ವ ನಿಂಗ? ಅದು ಬರ್ಬೇಕಿತ್ತಲ್ಲ ಇಟ್ಟೊತ್ ಕಾಲಿಗೆ ಬಂದ್ ಹೇಳು ಹೋಗ್ಬೇಕಿತ್ತಲ್ಲ, ಅದು ಅಲ್ಲೇ ನಿಂತಿತ್ತು. ನಿನ್ ಮಗನ್ಗ ಸರ್ ಸರಿಯಾಗಿ ಬೈತಿತ್ತು, ವಾಟಗಾನ ತಿಂತಿ ಸಗಣಿ ತಿಂತಿ ಅಂತೇಳಿ. ಆಮ್ಯಾಗ ಅವನಿಗೂ ಎರಡು ಬಡಿತಂತೆ. ಅಲ್ಲೆಲ್ಲ ಅಂತಿದ್ರು ಕಪ್ಪ, ಮಾತಾಡ್ತಿದ್ರು. ಇವನ್ಗೇನಪ್ಪ ಮನೋಜಂಗೆ ಇವಾಗ ಹೋಗಿ ಆ ಬುಡ ಸ್ವಾಮಿ ಸವಾಸ ಸೇರೋನಲ್ಲ ಅಂತಿದ್ರು.
ಅಲ್ಲ ಕಣ್ ಚಿಕ್ಕವ್ವ, ನಾನೇನ್ ನೋಡಕ್ ಚೆನ್ನಾಗಿಲ್ವ? ಯಾಕ್ ಹಂಗ ಆಡ್ತಾನ ನನ್ ಗಂಡ? ನನ್ ಕಂಡ್ರೆ ಸಿಡ್ಡ ಮುಡ್ಡ ಸಿಡ್ಡ ಮುಡ್ಡ ಅಂತಾನ ಕಣ. ಒಂದ್ ಮಾತಾಡೋಲ್ನ ಬಿಡೋಲ್ನ, ಒಂದ್ ಮಾತ್ ಇದ್ ಮಾಡೋಲ್ನ, ಅಂತೋಳು ಇಂತೋಳು ಅಂತ ಮಾತಾಡ್ತಾನೆ, ಬಾಯಿಗ್ ಬಂದಂಗ ಮಾತಾಡ್ತಾನಲ್ಲ ಚಿಕ್ಕವ್ವ.
ಗಂಡಸ್ರನ್ನ ಹೊಲ್ಸ್ಕೊಳ್ಳೋದು ಹೆಣ್ಮಕ್ಳಾಗಿರ್ಬೇಕು. ನೀನು ಹೊಲ್ಸ್ಕೋಬೇಕು ಕಂತಾಯೋ, ನಿನ್ನಾಗ ಇರೋದು ಹೊಲ್ಸ್ಕೊಳ್ಳೋದು ಬಿಡೋದು ಎಲ್ಲ. ನೀನು ಚಲ್ ಚಲೋ ಬಟ್ಟೆ ಹಾಕೊಂಡು ಫ್ಯಾಷನ್ ಬಟ್ಟೆ ಹಾಕೊಂಡು ಇರ್ಬೇಕು. ಹಿಂಗ ಬಿಚಲ ಗೌರಮ್ಮನಂಗಿದ್ರ ಇಷ್ಟಪಟ್ಟರೇನ ಅವ್ರು? ನಿನ್ನ ಇಷ್ಟಪಡೋವರ್ಗು ಚಲ್ ಚಲೋ ಬಟ್ಟೆ ಹಾಕ ಫ್ಯಾಷನ್ದು, ಅವಾಗ ಅವನೇ ಇಷ್ಟಪಡ್ತಾನ.
ಅದೇ ತರ ಖರ್ಚಲ್ಲಿ ಕಣ್ ಲಕ್ಷ್ಮಿ, ಬಟ್ಟೆಗಳು ಬುಕ್ ಮಾಡಬಿ. ನನ್ನ ಸೊಸೆಗ ಚಲ್ ಚಲೋದು ಬಟ್ಟೆ ಬುಕ್ ಮಾಡು, ಅವನು ಒಪ್ಕೋಬೇಕು. ಅವಳು ಇರ್ತೀಯ ಕಣ್ ಮುಚ್ಕೊಂಡ್ ಒಪ್ಕೋಬೇಕು, ಏನ್ ಚೆನ್ನಾಗದಳ ಅಂತೇಳಿ ಒಪ್ಕಂದ ಒಪ್ಕತ್ತಾನ ಅವನು. ಆ ಚೀನಾ ಹುಡುಗಿ ಹಂಗೆಲ್ಲ ಬಟ್ಟೆ ಹಾಕತ್ತಿತ್ತಲ್ಲ, ಅದಕ್ಕೆಲ್ಲ ಅದ್ರ ಮ್ಯಾಕೆ ಕಣ್ಣು ಆಸೆ ಬಿದ್ಬಿಟ್ಟ ನಂಗ ಅವನ ಬಡ್ಡಿ ಮಗ ಏನು ಮಾಡಕ್ ಆಗಿಲ್ಲ. ಈಗ ಸೊಸೆಯನ್ನ ಬದ್ಲು ಮಾಡ್ಲೇಬೇಕು. ನನ್ ಸೊಸೆನ ಬದ್ಲು ಮಾಡಮಿ ಲಕ್ಷ್ಮಿ, ನಿನ್ಗ ಆ ಗುಣ ಐತಿ, ಮಾಡ್ತೀಯ ಬಿಡ್ತೀಯ ಅನ್ನೋ ಭರವಸೆ ನನ್ಗೆ ಐತಿ. ನನ್ ಮಗಳು ನನ್ ಸೊಸೆ ಬದ್ಲು ಮಾಡಮಿ.
ಏನ್ ಹಂಗಿಂತದ್ರಾಗೆಲ್ಲ ಇಂಟ್ರೆಸ್ಟ್ ಜಾಸ್ತಿ. ನಾನ್ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ ಇರು. ಜೈರೋಹಿಣಿನ ಇವಳು ಅನ್ನೋ ತರ ಇರ್ಬೇಕು. ಆ ತರ ಗೆಟಪ್ ರೆಡಿ ಮಾಡ್ಸಿ, ಹೆಂಗ್ ಕೂದ್ಲೆಲ್ಲ ಹೇರ್ ಸ್ಟೈಲ್ ಎಲ್ಲ ರೆಡಿ ಮಾಡ್ಸಿ ಕರ್ಕೊಬತ್ತೀನಿ ನೋಡುವಂತ ಇರು. ಅವಾಗ ಅವನಿ ಅಯ್ಯೋ ಕಣ್ ಮುಚ್ಕೊಂಡ್ ಅಯ್ಯೋ ನನ್ ಹುಡ್ಗಿ ಅಯ್ಯೋ ನನ್ ಹುಡ್ಗಿ ಅಂತ ಹಿಂದಿಂದ ಎಳಿಬೇಕು. ಅವಳನ್ನ ಹಂಗೆ ತಾನೆ ಪ್ರಜುಗೆ ಇವಳು ನಮ್ಮ ಮಯೂರಿನ ಹಂಗೆ ಹೆಂಗ ಮಾಡಿದ್ನಪ್ಪ, ಚೆನ್ನಾಗಿಲ್ಲ ಹಂಗ ಹಿಂಗ ಅಂತೇಳಿ ಆಮ್ಯಾಕ ಅವಳನ್ನ ಒಪ್ಕೊಂಡಿಲ್ವೇ? ಹಂಗಿ ಅಂದ ಚಂದ ಇಂದದಿಂದ ಹೋದ್ರ ಫಸ್ಟ್ ಕೊನೆಗ ಆಗೋದು ಮನೆ ಒಳಿ ಅನ್ನೋದು ಅವನ್ಗ ಅರ್ಥ ಆಗುತ್ತೆ.
ಹ್ಞೂ ಕಣ್ ಲಕ್ಷ್ಮಿ, ಹೆಂಗಾರು ಅಲ್ಲಿ ಕಣ್ ಲಕ್ಷ್ಮಿ, ನನ್ ಮಗ ನನ್ ಸೊಸೆನ ಒಪ್ಕೋಬೇಕಷ್ಟೇ. ಚೆನ್ನಾಗ್ ನೋಡ್ಕೋಬೇಕು, ನಂಗೆ ಅದಕ್ಕಿಂತ ಇನ್ನೇನ್ ಬೇಕಾಗಿಲ್ಲ. ನಾನಂತೂ ನನ್ ಸೊಸೆ ನನ್ ಸೊಸೆ ನನ್ ಸೊಸೆ ನನ್ ಸೊಸೆನ್ ಮಾತ್ರ ಯಾವ್ದೇ ಕಾರಣಕ್ಕೂ ಬಿಟ್ಕೊಡಕಿಲ್ಲ. ಅದು ಅಪ್ರಂಜಿ ಕವೋ ಅಪ್ರಂಜಿ ಅದು.
ಏ ಮನೆ ಸೊಸಿ ಹೆಂಗ್ ಬಿಟ್ಕೊಟ್ಬಿಡ್ತಿ? ನೀನಾಗ್ ನೀನೇ ಮೆಚ್ಚಿ ಕರ್ಕ ಬಂದಿ ಅಂದ್ಮ್ಯಾಗ ಅವ್ರ ಅವ್ ನೋಡಿದ್ರೆ ಜಯಮ್ಮ ಅಲ್ಲಿ ಇಲ್ಲಿ ಸುತ್ಕೊಂಡ್ ನಿಂತವಳೆ ಒದ್ದಾರ್ದಿಮಿ ಅವಳು. ಅಪ್ಪ ನೋಡಿದ್ರೆ ಪಾಪ ಅವ್ರಿಗೂ ಇವಾಗ ಹುಡುಗ್ರಾಗವೆ, ಎಲ್ ಬಂದ್ ಮಾಡ್ತಾರ ಎಲ್ ಬಂದ್ ಮುಟ್ತಾರ. ನಮ್ ರೆಡ್ಡಿ ಪಾವ ಬಾಳ ಒಳ್ಳೆಯವನು. ಅವನಿದ್ರು ಇಂತ ಕಷ್ಟ ಎಲ್ಲ ಪರಿಹಾರ ಮಾಡುವ. ಇವಾಗ ಅವನಾಗಿದ್ರು ಅಯ್ಯೋ ಲಕ್ಷ್ಮಿ ಅಮ್ಮ ನೀನೇ ಮಾಡಮ್ಮ ಅಂತ ಹೇಳುವ, ನಾನೇ ಮಾಡ್ತೀನಿ ತಕ್ಕ, ತಲೆಗೆ ಹಚ್ಕೋಬೇಡ.
ನಾಲ್ಕನಂಟಿ ನಮ್ಮ ಮನೆ ಒಂದ್ ತಿಟ್ಟಾಲು ನನ್ನ ಒಪ್ಕಂದಾನೆ, ನಂಗ್ ಜುಟ್ಟಿಲ್ಲ ಹಂಗ ಹಿಂಗ ಅಂತೇಳಿ ಆಡ್ಕೋತಾನೆ ಕೋನ, ನನ್ ಕಂಡ್ರೆ ಇಷ್ಟನೇ ಪಡೋಲ್ನ.
ಏನೇ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಕಮ್ಮಿ, ನಾನು ಅದಿನಲ್ಲ ನಿಮ್ ಚಿಕ್ಕವ್ವ ಅದೀನಿ, ನಾ ಮಾಡ್ತೀನಿ ಸುಮ್ಕಿರು. ಅವನಾಗ ಅವನೇ ನಿನ್ನಿಂದ ಅಲಿಬೇಕು ಆ ತರ ಮಾಡ್ತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.